ಯಾಕೆ ರಂಗನಾಥ್ ಸರ್ ಗ್ರೇಟ್ ಅಂತಂದರೆ, ಯಾವತ್ತೂ ಕೂಡ ನೀನು ಹಿಂಗೆ ಮಾತಾಡಬೇಕು, ಹಿಂಗೆ ಹೇಳಬೇಕು, ಅವ್ರ ಪರವಾಗೇ ಮಾತಾಡಬೇಕು, ಇವ್ರ ವಿರುದ್ಧ ಮಾತಾಡಬೇಕು, ಆ ಪಕ್ಷದ ಪರ ಈ ನೆವರ್ ಎವರ್.
ಓಹ್!
ಆದರೆ ಅವ್ರಿಗೆ ಒಂದಿತ್ತು, ಬೈಸ್ಕೋಬಾರ್ದು ಯಾರ ಹತ್ರನೂ, ಯಾರು ಆ್ಯಂಕರ್ಗಳನ್ನು ಬೈಬಾರ್ದು. ಅವ್ರಿಗೆ ಯಾಕೆ ಹಂಗಂದೆ ನೀನು, ಹಿಂಗಂದೆ ಹಿಂಗಂದೆ ಹಂಗಂದೆ, ಆ ಥರ ಪ್ರಶ್ನೆ ಮಾಡಿದೆ, ಅದ್ಯಾಕೆ ಹಂಗಂದೆ
ಈ ಥರ ಪ್ರಶ್ನೆ ಮಾಡಿದೆ. ಅಂದರೆ ಪರ್ಸ್ನಲಾಗಿ ಕಾಲ್ ಮಾಡಿನಾ ಅಥವಾ ಕಮೆಂಟ್ಸ್ ಎಲ್ಲ ಅಥವಾ?
ಬಂದು EPL ಲೈವಲ್ಲೇ ಹೇಳ್ತಾರೆ.
ಓಕೆ, ಇಲ್ಲೇ ವರ್ಕ್ ಮಾಡೋರು.
ಬ್ರೇಕ್ ತೊಗೊಂಡು ಬಾ ನೀನು ಹೊರಗಡೆ. ಹಿಂಗೆ ಯಾವುದೋ ಒಂದು ಯಾರೋ ಒಬ್ಬ ಪೊಲಿಟಿಷಿಯನ್ಗೂ ನನಗೂ ಹತ್ತಿತ್ತು. Is a very big senior politician. ಯಾರಾದರೂ ಪತ್ರಕರ್ತ ತನ್ನನ್ನು ಹೊಗಳ್ತಾ ಇದ್ದಾನೆ ಅಂದರೆ ಡೆಫಿನೆಟ್ಲಿ ಆ ರಾಜಕಾರಣಿ ಯೋಚನೆ ಮಾಡ್ತಿರ್ತಾನೆ, ಇವನು ನಾಳೆ ನನ್ನ ಹತ್ರ ಏನೋ ಕೆಲಸ ಇದೆ ಅದಕ್ಕೆ ಮಸ್ಕ ಹೊಡಿತಾ ಇತ್ತು. ತೀರಾ ಬೈತಾ ಇದ್ದಾನೆ ಅಂತಂದರೆ ಮೋಸ್ಟ್ಲಿ ಇವನೇನೋ ಇವನಿಗೇನೋ ಬೇರೆ ಇದೆ ಇವನ ಐಡಿಯಾಲಜಿ. ಕೊರಗ್ತಾ ಸುಮ್ಮನೆ ಕೂತಿದ್ದೆ ಲೈವಲ್ಲಿ, ಬಂದು EPL ಹೇಳಿದ್ರಲ್ಲ, ಯಾಕೆ ಬೈತಾ ಇದ್ದಾರೆ ಅವ್ರಂಗೆ, ಯಾಕೆ ಬೈಸ್ಕೊತಾ ಇದೀಯ ನೀನು, ಕೊಡು ಅವನಿಗೆ ಸರಿಯಾಗಿ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಜಾಸ್ತಿ ಇಂಟರ್ವ್ಯೂ ಮಾಡಿದೆ. ಒಂದು ನನಗೆ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಎವ್ರಿ ಬುಲೆಟಿನ್ ನನ್ನ ಯಾವ ಬುಲೆಟಿನ್ ಆಗಲಿ ನನ್ನ ಇಂಪ್ಯಾಕ್ಟ್ ಇರಬೇಕು ಅದರಲ್ಲಿ. ಸೊ ನಾನು ತುಂಬ ಪ್ರಿಪೇರ್ ಆಗ್ತೀನಿ, ತುಂಬ ಓದ್ತೀನಿ, ತುಂಬ ವಿಷಯಗಳನ್ನ ತಿಳ್ಕೊಳ್ಳೋ ಡೆಫಿನೆಟ್.
ಇವಾಗ್ಲೂನು?
BTVಗೆ ಹೋದಾಗಲೂ ಅಷ್ಟೇ, ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ TV ಅಂದ್ಬಿಟ್ಟಿದ್ದೆ, ಅದನ್ನೇ ಫುಲ್ ಟ್ರೋಲ್ ಮಾಡಿದರು.
ಹಾಂ, ಟ್ರೋಲ್ ಆಗಿತ್ತಲ್ಲ. ಓಕೆ.
ಈಗಲೂ ಪಬ್ಲಿಕ್ ಟಿವಿಯ ಗುಂಗಲ್ಲೇ ಇರುವ ರಾಧಾ ಹಿರೇಗೌಡರ್. ಆಮೇಲೆ ಎಲ್ಲ ಮಾತಾಡಿದ್ಮೇಲೆ ನಾನು ತುಂಬ ಹಂಬಲ್ ಆಗ್ಬಿಡ್ತೀನಿ, ಸಾರ್ ನೋಡಿ ಸರ್, ಹಾಗೆ ಸರ್, ಹಿಂಗೆ ಸರ್, ಅದು ಸರ್, ಇದು ಸರ್ ಮಾಡ್ಬಿಡ್ತೀನಿ.
ಕಾಮ್ ಮಾಡಿಬಿಡ್ತೀರಿ. ಓಕೆ.
ಕಳೆದ ಬಾರಿ BJP government ಇತ್ತು, ಅವರು ತಪ್ಪು ಒಪ್ಪುಗಳನ್ನು ಹೇಳಿದ್ದು. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಾಳೆ ಲಾಂಚ್ ಆದ ತಕ್ಷಣ ಹೇಳ್ತೀವಿ. ಏನು ಗ್ಯಾರಂಟಿ ನ್ಯೂಸ್ ಅಂತ ಇಟ್ಕೊಂಡ ತಕ್ಷಣ ನಾವೇನು ಕಾಂಗ್ರೆಸ್ ಪರ ಮಾತಾಡೋಕ್ಕಾಗುತ್ತೆ? ಫಸ್ಟು ಯಾರೇ ಆಗಲಿ ಫಸ್ಟ್ ಲೈವ್ ಅಂತಂದರೆ ಸಖತ್ ಭಯ ಇದ್ದೇ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಫಂಬ್ಲಿಂಗು, ಅದು ಇದು, ಈ ಇಯರ್ಫೋನು ಅದು ಕೇಳಿಸ್ಕೊಳ್ಳೋದು ಮಾಡೋದು ಎಲ್ಲ ಸಖತ್ ಕಷ್ಟ. ಹೋಗ್ತಾ ಹೋಗ್ತಾ ಅದು ಅಡ್ಜಸ್ಟ್ ಆಗುತ್ತೆ.
ಓಕೆ. ಒಂದಿನಾದ್ರೂ ತಪ್ಪು ಹೇಳಿದ್ದುಂಟಾ ನೀವು?
ಒಂದಿನ ಏನು ಬೇಕಾದಷ್ಟು ಈಗಲೂ ಹೇಳ್ತೀನಿ, ಮೋಸ್ಟ್ಲಿ ನಾಳೆ ಲಾಂಚ್ ಆಗುವಾಗಲೂ ಒಂದು 10 ತಪ್ಪು ಮಾಡಿದ್ರು ಮಾಡಿದೆ, ತಪ್ಪು ಮಾಡ್ದೇ ನೀವು ಲೈವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾರೇ ಆಗಲಿ.
ಓಕೆ. ಓಕೆ.
ಎನಿ ಸ್ಮಾಲ್ ಮಿಸ್ಟೇಕ್ಸ್ ಅವೆಲ್ಲ ಕ್ಷಮಿಸಬಹುದಾದ ತಪ್ಪುಗಳು. ಅಯ್ಯೋ, ಇದಕ್ಕೆ ಏನು ಸುವರ್ಣದಿಂದ ಪಬ್ಲಿಕ್ ಟಿವಿಗೆ ಬಂದಾಗ ಸೈನ್ ಆಫ್ ಇರುತ್ತೆ, ಪಬ್ಲಿಕ್ ಟಿವಿ ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ, ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ ಅಂತ ಹೇಳೋದಿತ್ತು ಲಾಸ್ಟಿಗೆ, ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ. ಆವಾಗಲೂ ಒಂದ್ಸರಿ ಸುವರ್ಣ ನೇರದಿಟ್ಟಾರೆ, ಯಾಕಂದರೆ ಹಿಂದ್ಗಡೆ ಕೆಲಸ ಮಾಡಿ 5-6 ವರ್ಷ ಕಣ್ಣು ಮುಚ್ಕೊಂಡು ಕನಸಲ್ಲೂ ಅದನ್ನೇ ಹೇಳೋಂಗಾಗುತ್ತೆ, ಆಗಿರುತ್ತೆ.
ಬಾಯ್ಪಾಠ ಆದಂಗೆ ಆಗಿತ್ತು.
ಸೊ ಸಡನ್ನಾಗಿ ನೀವು ಬೇರೆ ಹೇಳಿ ಅಂತಂದರೆ ಅದೊಂದು. BTVಗೆ ಹೋದಾಗಲೂ ಅಷ್ಟೇ, ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ಟಿವಿ ಅಂದ್ಬಿಟ್ಟಿದ್ದೆ, ಅದನ್ನೇ ಫುಲ್ ಟ್ರೋಲ್ ಮಾಡಿದರು.
ಹಾಂ, ಟ್ರೋಲ್ ಆಗಿತ್ತಲ್ಲ. ಓಕೆ.
ಈಗಲೂ ಪಬ್ಲಿಕ್ ಟಿವಿಯ ಗುಂಗಲ್ಲೇ ಇರುವ ರಾಧಾ ಹಿರೇಗೌಡರ್ ಅಂತ ಎಲ್ಲ. ಸೊ ನಾಳೆ ಇದು ಅಷ್ಟೇ, ಈಗ ಗ್ಯಾರಂಟಿ ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ ಅಂತ.
ಓಕೆ.
ಸೊ ಯಾರಿಗೆ ಗೊತ್ತು, ಮುಂದಿನ ದಿನಗಳಲ್ಲಿ ಬೇರೆ ಚಾನಲ್ ಹೆಸರು ಹೇಳ್ಬೋದೇನು, ಹೇಳೋಕ್ಕಾಗಲ್ಲ. ಬಟ್ ಫಂಬ್ಲಿಂಗು ಮತ್ತು ಇವೆಲ್ಲ ಇದ್ದೇ ಇರುತ್ತೆ ಲೈವ್ ಅಂದಮೇಲೆ.
ಅದಿದ್ದೇ ಇರುತ್ತೆ. ಓಕೆ, ರಂಗನಾಥ್ ಸರ್ ಬಂದರು, ಅವ್ರ ಜೊತೆ ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಸುವರ್ಣದಲ್ಲಿ?
ಸುವರ್ಣದಲ್ಲಿ ಅವ್ರ ಜೊತೆ ಒಂದು 2-3 ವರ್ಷ ಮಾಡಿರ್ಬೇಕು. ಅದಾದಮೇಲೆ ಪಬ್ಲಿಕ್ ಟಿವಿಯಲ್ಲಿ ಸುಮಾರು 6 ವರ್ಷ.
ಅವ್ರ ಟೀಮ್ ಜೊತೆ ಹೋದ್ರಿ. ಓಕೆ,
ಅವರು ಕರೆದ್ರು. ನಾನು ಅವಾಗ ಸುವರ್ಣದಲ್ಲಿದ್ದೆ. ವಿಶ್ವೇಶ್ವರ ಭಟ್ರಿದ್ರು. ವಿಶ್ವೇಶ್ವರ ಭಟ್ರು ಇರಿ ರಾಧಾ, ನಿಮಗೆ ಒಳ್ಳೆ ಇಲ್ಲಿ ಇದೆ ಅಂತ. ಬಟ್ ನಾನು ರಂಗನಾಥ್ ಸರ್ ಜೊತೆ ಕೆಲಸ ಮಾಡಬೇಕು ಅಂತ ಪಬ್ಲಿಕ್ ಟಿವಿಗೆ ಹೋದೆ.
ನಿಮ್ಗೆ ಯಾಕೆ ರಂಗನಾಥ್ ಸರ್ ಜೊತೆ ಇಷ್ಟ ಆದರು ಅವರು? ಯಾಕೆಂತ ಹೇಳಿದರೆ ನೀವು ಫುಲ್ ಕಂಪ್ಲೀಟ್ ಮೇಕಪ್ಪು, ಅವ್ರು ಸಾದಾ ಸೀದಾ.
ಅವರು ರಂಗನಾಥ್ ಸರ್ ಹೆಂಗೆ ಅಂತಂದರೆ, ಅವರು ಒಂಥರ ಡೈಮಂಡ್ ಇದ್ದಂಗೆ. ಡೈಮಂಡ್ಗಿಂತಲೂ ತುಂಬ ಪರಿಶುದ್ಧವಾದ, ಗಟ್ಟಿಯಾದ, ಕಠಿಣವಾದ ಒಂದು ಏನಾದರೂ ಇದ್ದರೆ ಅದು ಅಂತ ಅವ್ರನ್ನ ಹೇಳ್ತೀನಿ. ಅಂದರೆ ಅವರೊಂಥರ ನಡೆದಾಡೋ ಗೂಗಲ್ ಇದ್ದಂಗೆ ಅವರು.
ಓಕೆ, ಎಲ್ಲ
ಎಲ್ಲ ಗೊತ್ತು ಅವ್ರಿಗೆ. ಅವ್ರ ಜೊತೆ ನೀವು ಅದೇನೋ ಅಂತಾರಲ್ಲ, ಅವ್ರ ಜೊತೆ ಕುತ್ಕೊಂಡ್ರೆ ಸಾಕು, ನೀವೇನು ಓದಬೇಕಾಗಿಲ್ಲ, ನೀವೇನು ಬರಿಬೇಕಾಗಿಲ್ಲ, ನೀವು ಅವ್ರ ಜೊತೆ ಕುತ್ಕೊಂಡ್ರೆ ಸಾಕು, ನಿಮಗೆ ಅವರ ಜ್ಞಾನದಲ್ಲಿರೋ ನಿಮಗೆ ಒಂದು 5% ಜ್ಞಾನ ಬಂದರೂ ಕೂಡ ನೀವು ರಾಧಾ ಹಿರೇಗೌಡರಾಗ್ತೀರ.
ಹಾಗಾದ್ರೆ ನಿಮಗೆ ಅವರಲ್ಲಿರೋದು 5% ಅಷ್ಟೇ ಕಲ್ತಿದ್ದೀನಿ ನಿಮ್ಗೆ ಅನ್ಸುತ್ತೆ ಆ ಥರ
I don't know, ನನಗೂ ಗೊತ್ತಿಲ್ಲ ಅದು 5% ಅಂದ್ರೂ ಅವ್ರು ಕೋಪ ಗಿಪ ಮಾಡ್ಗಿಡ್ಕೊಂಡಾರ ಅವರು.
ಓಕೆ, ಅಷ್ಟು ಅಷ್ಟು ವಿಕಿಪೀಡಿಯಾ ಅವರು ಒಂದು ರೀತಿಯಾಗಿ.
ನಾನು ಹೇಳೋದು ಬಾಯಿ ಮಾತಿಗೆ, ಫಾರ್ ಎಕ್ಸಾಂಪಲ್ ನಾನು ಹೇಳೋದು, ಅವರು ಆ ಥರ ಅವರು. ಆಮೇಲೆ ಪ್ರೆಸೆಂಟೇಷನ್ ಆಗಿರ್ಬೋದು, ಒಂದು is from news paper.
ಹ್ಞೂ,
ನಾವು ಅವ್ರಿಗಿಂತ ಮೊದಲೇ ಆ್ಯಂಕ್ರಿಂಗ್ ಮಾಡಿದವರು, ರಂಗನಾಥ್ ಸರ್ಗಿಂತ ಮೊದಲೇ ಆ್ಯಂಕ್ರಿಂಗ್ ಮಾಡಿದವರು ಅವರು. ನ್ಯೂಸ್ ಪೇಪರ್ ಹೆಡ್ ಆಗಿದ್ದವರು, ಸಂಪಾದಕರಾಗಿ ತುಂಬ ಕರ್ನಾಟಕದಲ್ಲಿ ಮನೆ ಮಾತಾದವರು. But the way he presents, ಯಾವ ರೀತಿ ಅವರು ಜನರಿಗೆ ಅರ್ಥ ಮಾಡಿಸ್ತಾರೆ, ಬಳಸೋ ಭಾಷೆ ಆಗಿರಬಹುದು, ಮತ್ತು ವಿವರಣೆ ಮಾಡುವಂತಹ ಶೈಲಿ ಆಗಿರಬಹುದು, ಕನ್ನಡ ಜರ್ನಲಿಸಮಲ್ಲಿ ಒಂದು ಹೊಸ ಇತಿಹಾಸ ಸೃಷ್ಟಿಸಿದವರು ರಂಗನಾಥ್ ಸರ್.
ಹೊಸ.
ಒಂದು ಹೊಸ ಅಲೆ ಕ್ರಿಯೇಟ್ ಮಾಡಿದವರು. ಹಿಂಗಲ್ಲ ಹಿಂಗೂ ಮಾಡ್ಬೋದು ಅಂತ ತೋರಿಸ್ಕೊಟ್ಟವರು ರಂಗನಾಥ್ ಸರ್. ನಿಜಕ್ಕೂ ಕೂಡ ರಂಗನಾಥ್ ಸರ್ ಅವ್ರ ಜೊತೆ ಕೆಲಸ ಮಾಡೋದಿದೆಯಲ್ಲ, ಅದೊಂದು ಸೌಭಾಗ್ಯ.
ಓಕೆ, ನೀವು ಪ್ರೈಮ್ ಟೈಮಲ್ಲಿ ರಂಗನಾಥ್ ಸರು ನೀವು ಮಾತಾಡ್ತಾ ಇದ್ರಲ್ಲ, ಅದನ್ನು ಕೇಳಲಿಕ್ಕೆ ಅಂತಲೇ ಹಳ್ಳಿ ಸಿಟಿಲಿ ಗೊತ್ತಿಲ್ಲ, ಹಳ್ಳಿಯಲ್ಲಿ ಪ್ರತಿಯೊಬ್ಬರು ಕುತ್ಕೊಳ್ಳೋರು.
ಎಲ್ಲರೂ ಸಿಟಿ, ಹಳ್ಳಿ, ಕ್ಲಾಸ್, ಮಾಸ್, ಎವ್ರಿಬಡಿ.
ಅಲ್ಲ, ನಾನು ನೋಡಿದ್ದು, ನಾನು ಹಳ್ಳಿಯೊಳಗಿರೋದ್ರಿಂದ ನಾನು ನೋಡ್ತಾ ಇದ್ದೆ, ಆ ಪ್ರೈಮ್ ನ್ಯೂಸ್ ನೋಡಲಿಕ್ಕೇನೆ ಕುತ್ಕೊಳ್ಳೋರು ಬಿಗ್ ಬುಲೆಟಿನಲ್ಲಿ.
ಬಿಗ್ ಬುಲೆಟಿನ್ ನಾನು. ಹ್ಞೂ
ಆ ಜುಗಲ್ಬಂದಿ ಥರ ಇರ್ತಾ ಇತ್ತು ನಿಮ್ಮದು ಅವ್ರದ್ದು.
ಹ್ಞೂ ಹ್ಞೂ
ಅವ್ರೇನೋ ಕ್ವಶನ್ ಕೇಳೋದು, ನೀವು ಅದಕ್ಕೆ ಇಲ್ಲ ಸರ್ ಹಂಗೆ ಸರ್ ಅಂತ ಹೇಳೋದು, ಹೌದಾ ಅವ್ರು ಹಂಗೆ ಮಾಡ್ಬಿಡೋದಾ, ಅದನ್ನ ಹೇಳ್ಬಿಡ್ಬೇಕಾ ನಾವು ಅಂತ ಅವ್ರು ನೇರವಾಗಿ ಹೇಳ್ತಾರೆ.
ಹಾಂ, ಹೌದೌದೌದು, ಕರೆಕ್ಟ್.
ಅಂದರೆ ನ್ಯೂಸ್
ಬಟ್ ಅದು ಪ್ರೀ ಪ್ಲ್ಯಾನ್ಡೇ ಇರ್ತಾ ಇರಲಿಲ್ಲ ನಿಜ ಹೇಳ್ಬೇಕಂದ್ರೆ.
ಹೌದಾ?
ಭಾಳ ಜನ ಕೇಳೋದು, ಅದು ಮೊದಲೇ ಮಾತಾಡ್ಕೊಂಡ್ಬಿಡ್ತಿದ್ರಾ, ಮೊದಲೇ ಇದಾಗ್ತಾ ಇತ್ತಾ ಅಂತ. ನೆವರ್ ಎವರ್. ಅದು ಕಾನ್ಸೆಪ್ಟ್ ಮಾಡಿದಾಗನೂ ಕೂಡ ಹಿಂಗೇ ಮಾಡಬೇಕು, ಹಿಂಗೇ ಇರಬೇಕು, ಹಿಂಗೇ ಓದಬೇಕು ಅಂತಲೂ ನಾವೇನು ಪ್ಲ್ಯಾನ್ ಮಾಡಿದ್ದಿಲ್ಲ. ಬಟ್ ಡೆಫಿನೆಟ್ಲಿ ಇದ್ರ ಬಗ್ಗೆ ಕೇಳಬೇಕು ಸರ್, ಅದಕ್ಕೆ ಇದು ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅನ್ನೋ ಥರದಲ್ಲೇ ಇತ್ತು ಅದು. ಹಾಗೆ ಅಂದರೆ ಹೆಂಗಾಗ್ತಾ ಇತ್ತು ಅಂತಂದರೆ 8 ಗಂಟೆಗೆ ನಂದೊಂದು ಚಕ್ಬಂದಿ ಪ್ರೋಗ್ರಾಮ್ ಇರ್ತಾಯಿತ್ತು. That is a discussion, day to day ಬೇಸಿಸಲ್ಲಿ ಏನು ಕರೆಂಟ್ ಅಫೇರ್ಸ್ ಇರುತ್ತೆ ಅದನ್ನು ತೊಗೊಂಡು ಒಂದು ಡಿಸ್ಕಷನ್ ಮಾಡೋದು. ಸೊ ಚಕ್ಬಂದಿಯಲ್ಲಿ ನನ್ನ ವ್ಯೂಸ್ ಇಡ್ತಾ ಇದ್ದೆ, ಅಲ್ಲಿ ಮಾತಾಡ್ತಾ ಇದ್ದೆ, ಅಲ್ಲಿ ಡಿಸ್ಕಷನ್ ನಡೀತಾ ಇತ್ತು. ಬಟ್ when it ಅದು ಆಗ್ತಿದ್ದಂಗೆ 9 ಗಂಟೆದು ಬಿಗ್ ಬುಲೆಟಿನ್. ಅಗೇನ್ ಅಲ್ಲಿ ಹೆಂಗೆ ಅಂದರೆ ಏನೋ ಗೊತ್ತೇ ಇಲ್ವೇನೋ ಅನ್ನೋ ಥರದಲ್ಲಿ ಅದೇ ಪ್ರಶ್ನೆನ ಅವರಿಗೆ ಕೇಳೋದು, ಇದೇನಿದು ಹಿಂಗೆ, ಅದೇನಿದು ಹಾಗೆ ಅಂತ.
ಓಕೆ.
ಆಮೇಲೆ ಯಾಕೆ ರಂಗನಾಥ್ ಸರ್ ಗ್ರೇಟ್ ಅಂತಂದರೆ ಯಾವತ್ತೂ ಕೂಡ ನೀನು ಹಿಂಗೆ ಮಾತಾಡಬೇಕು, ಹಿಂಗೆ ಹೇಳಬೇಕು, ಅವ್ರ ಪರವಾಗೇ ಮಾತಾಡಬೇಕು, ಇವ್ರ ವಿರುದ್ಧ ಮಾತಾಡಬೇಕು, ಆ ಪಕ್ಷದ ಪರ, ಈ ನೆವರ್ ಎವರ್.
ಓಹ್!
ಆದರೆ ಅವ್ರಿಗೆ ಒಂದಿತ್ತು, ಬೈಸ್ಕೋಬಾರ್ದು ಯಾರ ಹತ್ರನೂ, ಯಾರು ಆ್ಯಂಕರ್ಗಳನ್ನು ಬೈಬಾರ್ದು, ಅದು ಭಾಳ ಇತ್ತು ಅವ್ರಿಗೆ. ಅವ್ರಿಗೆ ಆಮೇಲೆ ಯಾರಾದರೂ ಚಾಲೆಂಜ್ ಆ್ಯಂಕರ್ಗಳನ್ನ ಚಾಲೆಂಜ್ ಮಾಡಿಬಿಟ್ರೆ ಬೆಂಕಿ ಆಗ್ಬಿಡೋರು ಅವರು. ಬಿಡ್ತಾನೆ ಇರಲಿಲ್ಲ.
ಆ್ಯಂಕರ್‌ಗಳು ಅಷ್ಟು ಸಪೋರ್ಟ್ ಮಾಡ್ತಾಯಿದ್ರು.
ಅವ್ರು ಎಂಥ ಕ್ಲೋಸೇ ಇರಲಿ, ಅವ್ರು ಎಂಥ ದೊಡ್ಡ ಪೊಲಿಟಿಷಿಯನ್ನೇ ಆಗಲಿ, ಅವ್ರು ಎಂಥವರೇ ಆಗಲಿ, ಎಂಪ್ಲಾಯೀಸ್ ಬಗ್ಗೆ ಅಥವಾ ಕುತ್ಕೊಂಡಿರೋ ಆ್ಯಂಕರ್ಸ್ ಬಗ್ಗೆ ಏರ್ಧ್ವನಿಯಲ್ಲಿ ಮಾತಾಡ್ಬಿಟ್ರೆ ಮೈ ಚಳಿ ಬಿಡಿಸ್ಬಿಡೋರು.
ಓಕೆ.
ಆಮೇಲೆ ಅವ್ರು ಯಾವಾಗಲೂ ಏನಂತಂದರೆ ನಮ್ಮ ಆತ್ಮಗೌರವನ ಯಾವತ್ತೂ ಕೂಡ ಅವರು ಬಿಟ್ಕೊಡ್ಬಾರ್ದು. ಅದು ನಾನಾಗಲಿ ಅವರಾಗಲಿ. ಅಥವಾ ನಾನು ನಿಮ್ಮ ಮಾವನ ಮಗನ ಅವನು, ನಿಮ್ಮ ಅತ್ತೆ ಮಗನ ಅವನು, ಯಾಕೆ ಹಂಗೆ ಬೈಸ್ಕೊತೀಯ ಅವನ ಹತ್ರ ಅಂತ ಎಲ್ಲ ಅನ್ನೋರು.
ಅಷ್ಟು ಸಪೋರ್ಟಿವ್ ಆಗಿದ್ರು.
ಒಂದು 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 ಯಾವುದೋ ಒಂದು ಹಿಂಗೆ ಯಾವುದೋ ಒಂದು ಯಾರೋ ಒಬ್ಬ ಪೊಲಿಟಿಷಿಯನ್ಗೂ ನನಗೂ ಹತ್ತಿತ್ತು. Is a very big senior politician. ನಂಗೆ ಬಾಯಿಗೆ ಬಂದಂಗೆ ಬೈತಾಯಿದ್ರು. ಬಟ್ ಸಿ ಬೈಯೋದು ಈಸಿ ಅಲ್ಲ. ಬಟ್ ನನಗೇನು ಅಂತಂದರೆ ತುಂಬ ದೊಡ್ಡ ವ್ಯಕ್ತಿ, ಲೈವ್ ಡಿಸ್ಕಷನು, ಹಾಂ ಲೈವಲ್ಲೇ ಬಾಯಿಗೆ ಬಂದಂಗೆ ಬೈತಿದ್ರು.
ಅಂದ್ರೆ ರೆಕಾರ್ಡೆಡ್ ಪ್ರೋಗ್ರಾಮ ಲೈವಲ್ಲೇ.
ಬಟ್ ನಾನು ಅನ್ಸ್ಕೊಳ್ಳೋಳಲ್ಲ. ಬಟ್ ಅವ್ರೊಂದು ಸ್ವಲ್ಪ ರಂಗನಾಥ್ ಸರ್ಗೆ ಕ್ಲೋಸ್ ಇದ್ದರು, ಮತ್ತು ಒಂದು ಹಿರಿಯ ಪೊಲಿಟಿಷಿಯನು ಹೆಂಗಪ್ಪ ಅಂತ ನಾನು ಒಂದು ಸ್ವಲ್ಪ ಕೊರಗ್ತಾ ಸುಮ್ಮನೆ ಕೂತಿದ್ದೆ ಲೈವಲ್ಲಿ. ಬಂದು EPL ಹೇಳಿದ್ರಲ್ಲ, ಯಾಕೆ ಬೈತಾ ಇದ್ದಾರೆ ಅವ್ರಂಗೆ, ಯಾಕೆ ಬೈಸ್ಕೊತಾ ಇದೀಯ ನೀನು, ಕೊಡು ಅವನಿಗೆ ಸರಿಯಾಗಿ ಅಂತ.
ಹ್ಮ್, ಹ್ಮ್, ಹ್ಮ್. ಓಕೆ.
ಅವ್ರಿಗೆ ನೆನಪಿದೆಯಾ ಎಲ್ಲೋ ಗೊತ್ತಿಲ್ಲ.
ಓಕೆ.
ಆಮೇಲೆ ನನಗೆ ಅವ್ರು ಅಷ್ಟು ಹೇಳಿದ್ರಲ್ಲ ತಗೋ ಅಂತ, ಹೋಗಿ ಹೋಗಿ ಸ್ಟುಡಿಯೋ ಬಿಟ್ಟು ಹೋಗಿ ಅಂತ ಎಲ್ಲ ಆವಾಜ್ ಹೊಡೆದ.
ಲೈವಲ್ಲೇ.
So ಆ ಥರ ಅವರು ಯಾವತ್ತೂ ಕೂಡ ಭಾಳ ಜನ ಭಾಳ ನೋಡ್ತೀವಿ ನಾವು, ನಮ್ಮದೇನು ಮೀಡಿಯಾ ಏನು ನಾವೇನು ದೇವ್ರುಗಳಲ್ಲ, ಎಲ್ಲ ಇಲ್ಲಿ ಕರೆಕ್ಟಾಗಿರೋರೆಲ್ಲ.
okay.
ಭಾಳ ಜನ ಅವ್ರಿಗೆ ಯಾಕೆ ಹಂಗಂದೆ, ಇವ್ರಿಗೆ ಯಾಕೆ ಹಿಂಗಂದೆ, ಅವ್ರಿಗೆ ಯಾಕೆ ಹಂಗೆ ಮಾಡಿದೆ, ಇವ್ರಿಗೆ ಯಾಕೆ ಹಂಗೆ ಮಾಡಿದೆ ಅಂತೆಲ್ಲ ಹೇಳೋರು ಇದ್ದಾರೆ. ಅವ್ರಿಗೆ ಯಾಕೆ ಹಂಗಂದೆ ನೀನು, ಹಿಂಗಂದೆ ಹಿಂಗಂದೆ ಹಂಗಂದೆ, ಆ ಥರ ಪ್ರಶ್ನೆ ಮಾಡಿದೆ, ಅದ್ಯಾಕೆ ಹಂಗಂದೆ
ಈ ಥರ ಪ್ರಶ್ನೆ ಮಾಡಿದೆ. ಅಂದ್ರೆ ಪರ್ಸನಲಾಗಿ ಕಾಲ್ ಮಾಡಿನಾ ಅಥವಾ ಕಮೆಂಟ್ಸ್ ಎಲ್ಲ ಅಥವಾ?
ಬಂದು EPL ಲೈವಲ್ಲೇ ಹೇಳ್ತಾರೆ.
ಓಕೆ. ಇಲ್ಲೇ ವರ್ಕ್ ಮಾಡೋರೆ.
ಬ್ರೇಕ್ ತಗೊಂಡು ಬಾ ನೀನು ಹೊರಗಡೆ. ಇಲ್ಲ ಅಲ್ಲ, ಇಲ್ಲೇ ಅಲ್ಲ ಮೀಡಿಯಾದಲ್ಲಿ.
ಅಲ್ಲಲ್ಲ, ಹೇಳಿದ್ದು ಕಾಮನ್ ಆಗಿ ವರ್ಕ್ ಮಾಡೋರು, ಮೀಡಿಯಾದಲ್ಲೇ ವರ್ಕ್ ಮಾಡೋರು.
But Ranganath sir never ever, ಯಾವತ್ತೂ ಕೂಡ ಅವರು ಅವ್ರು ಏನಾದರೂ ಅಕಸ್ಮಾತ್ ನಾವಿಬ್ಬರು ಕೂತಾಗ ಅವ್ರೇನಾದರೂ ಅವ್ರ ಪಾಯಿಂಟ್ ಆಫ್ ವ್ಯೂಸ್ಗೆ ನಾನೇನಾದರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀನಿ ಅಂದರೆ, ಉದಾಹರಣೆಗೆ ಅದ್ಯಾಕೆ ಸರ್ ಹಂಗೆ, ಅದು ಹಂಗಲ್ಲ ಹಿಂಗೆ ಅಂತಂದರೆ ಅವರು ನನ್ನ ಕರೆಕ್ಟ್ ಮಾಡ್ತಿದ್ರು.
okay.
ಹಾಂ, ಅವ್ರು ಬೇಗ ಹೇಳ್ಕೊಂಬರ್ತಿದ್ರು, ಅದು ಹೆಂಗಂದರೆ ಅದು ಹಿಂಗಾಗಿ ಹಿಂಗಾಗಿ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ನಾನು ಕನ್ವಿನ್ಸ್ ಆಗಿ ಬರ್ತಿದ್ದೆ ಹೊರತು ಸುಮ್ಮನೆ ರಂಗನಾಥ್ ಸರ್ ಹೇಳ್ತಾ ಇದ್ದಾರೆ ಏನೋ ಒಂದು, ಅವ್ರು ಹೇಳಿದ್ ಕೇಳಬೇಕು, ಅವ್ರು ನಮ್ಮ ಬಾಸು ಅಂತ ಕೇಳ್ತಿರ್ಲಿಲ್ಲ ನಾನು.
ಓಕೆ.
ನಾನು ಕನ್ವಿನ್ಸ್ ಆಗಬೇಕು. ಸೊ ಹಾಗೆ ನಾನು ಹೆಂಗೆ ಕನ್ವಿನ್ಸ್ ಆಗ್ತೀನೋ the same time ಜನನೂ ಕನ್ವಿನ್ಸ್ ಆಗ್ತಾಯಿದ್ರು.
ಓಕೆ.
ಸೊ ಹಂಗಿತ್ತು ಅದು ಪ್ರೋಗ್ರಾಮ್.
ನೀವು ಫಸ್ಟು ಲೈವ್ ಮಾಡ್ತಾ ಇದ್ರಿ. ಫಸ್ಟ್ ಸೆಲೆಬ್ರಿಟಿ ಅಂದರೆ VIP politician ಯಾರನ್ನ ಇಂಟರ್ವ್ಯೂ ಮಾಡಿದ್ದು, ಹೇಗೆ, ಏನು, ಅದೇನು ರೆಕಾರ್ಡೆಡ್ ಪ್ರೋಗ್ರಾಮ, ಲೈವಲ್ಲೇ ಕೂರಿಸ್ಕೊಂಡ್ರ? ರಾಜಕಾರಣಿ ನೆನಪಿದ್ಯಾ?
ರಾಜಕಾರಣಿ ನಾನು ಫಸ್ಟು ಇಂಟರ್ವ್ಯೂ ಮಾಡಿದ್ದು ವಿಜಯಲಕ್ಷ್ಮಿ, ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವ್ರನ್ನ ಅನ್ಸುತ್ತೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ BK Shivaram ಅವರನ್ನು.
ಹ್ಞೂ ಹ್ಞೂ.
ಅದಾದಮೇಲೆ ನಂಗೆ ಅಷ್ಟು ನೆನಪಾಗ್ತಾ ಇಲ್ವಲ್ಲ ಪೊಲಿಟಿಷಿಯನ್ ಯಾರು ಅಂತ.
ಓಕೆ.
ಬಟ್ ಆಲ್ಮೋಸ್ಟ್ ಆಲ್ ಕರ್ನಾಟಕದ ಎಲ್ಲ ಪೊಲಿಟಿಷಿಯನ್ಸ್.
ಟೇಷನ್ ಅದಾದ ನಂತರ ರಿಪೀಟ್ ರಿಪೀಟ್ ಮಾಡಿದ್ದೀರಾ
ಬಟ್ ಒಬ್ಬರ ಇವರು SM Krishna ಅವ್ರನ್ನ ನಾನು ಇಂಟರ್ವ್ಯೂ ಮಾಡಿದ್ದೀನಿ, ನಾನು ಮಾಡಿಲ್ಲ ಅನಿಸುತ್ತೆ. SM Krishna ಅವ್ರನ್ನ ಇಂಟರ್ವ್ಯೂ ಮಾಡಿಲ್ಲ. ಬಂಗಾರಪ್ಪ ಅವ್ರದ್ದೆಲ್ಲ ಇಂಟರ್ವ್ಯೂ ಮಾಡಿದ್ದೀನಿ. SM Krishna ಅವ್ರನ್ನ ನಾನು ಮಾತಾಡ್ಸೋಕ್ಕಾಗಿಲ್ಲ ಅನಿಸುತ್ತೆ.
ಅಂದರೆ ನೀವು
ಅಂದರೆ ಮಾತಾಡ್ಸಿದ್ದೀನಿ, ಅಂದರೆ ಕೂತು ಇಂಟರ್ವ್ಯೂ ಮಾಡಿಲ್ಲ.
ಓಕೆ, ನೀವು ಆ್ಯಂಕರಿಂಗ್ ಮಾಡಿದಾಗ್ಲಿಂದ ಯಾರೆಲ್ಲ CM ಆಗಿದ್ರೆ ಅವ್ರದ್ದೆಲ್ಲ ಇಂಟರ್ವ್ಯೂ ಮಾಡಿದ್ದೀರಾ?
ಯಾ ಡೆಫಿನೆಟ್ಲಿ 100%. ಹಾಂ,
ಅಂದರೆ CMನ ಇಂಟರ್ವ್ಯೂ ಮಾಡಬೇಕಂದ್ರೆ ಸಾಕಷ್ಟು ಸಿದ್ಧತೆಗಳಿರುತ್ತೆ. ಹೇಗೆ ಬಿಹೈಂಡ್ the script?
ಹೌದೌದೌದು ಇರುತ್ತೆ. C ನಾನು not only CM, even ನಾನು ಒಂದು ಬುಲೆಟಿನ್ಗೆ ಹೋಗ್ಬೇಕಂದ್ರೂ ಕೂಡ I prepare a lot.
ಹ್ಞೂ ಹ್ಞೂ.
ನನಗೆ ಗೊತ್ತಿಲ್ಲ ಬೇರೆ ಆ್ಯಂಕರ್ಸ್ ಎಲ್ಲ ಹೆಂಗೆ ಮಾಡ್ತಾರೆ ಏನು ಅಂತ. ಒಂದು ನನಗೆ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಎವ್ರಿ ಬುಲೆಟಿನ್ ನನ್ನ ಯಾವ ಬುಲೆಟಿನ್ ಆಗಲಿ ನನ್ನ ಇಂಪ್ಯಾಕ್ಟ್ ಇರಬೇಕು ಅದರಲ್ಲಿ. ಸೊ ನಾನು ತುಂಬ ಪ್ರಿಪೇರ್ ಆಗ್ತೀನಿ, ತುಂಬ ಓದ್ತೀನಿ, ತುಂಬ ವಿಷಯಗಳನ್ನ ತಿಳ್ಕೊಳ್ಳೋ ಯಾ ಡೆಫಿನೆಟ್ಲಿ.
ಇವಾಗ್ಲೂ ಓದೋದಕ್ಕೆ ಟೈಮ್ ಆಗುತ್ತಾ ಮೇಡಮ್?
ಪುಟಗಟ್ಟಲೆ ಬರಿತೀನಿ ನಾನು, ಪುಟಗಟ್ಟಲೆ ಬರಿತೀನಿ. ಈಗ ಒಂದು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಸಿಕ್ಕರೆ ಒಂದು ಇಂಟರ್ವ್ಯೂ ಮಾಡೋಣ ಅಂತ ಬರೆದಿಟ್ಟಿದ್ದೀನಿ, ಕ್ವಶನ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆ ನಾನು I prepare a lot.
ಓಕೆ, ನೈಸ್. ಹ್ಞೂ ಹ್ಞೂ ಹ್ಞೂ.
ಸುಮ್ಮ ಸುಮ್ಮನೆ ಹೋಗಿ ಕೂತ್ಕೊಳ್ಳಲ್ಲ, ಏನೇ ಆಗಲಿ I prepare a lot ಭಾಳ.
okay.
ಆಮೇಲೆ ಏನೇ ದೊಡ್ಡ ದೊಡ್ಡ ಇವೆಂಟ್ಸ್ ಲೈಕ್ ಬಜೆಟ್, ಎಲೆಕ್ಷನ್ಸ್ ಎಲ್ಲ ಇದ್ದರೆ ತುಂಬ ಪ್ರಿಪೇರ್ ಆಗ್ತೀನಿ ನಾನು.
ಓಕೆ, ಇವಾಗ ಬಜೆಟು ಎಲೆಕ್ಷನ್ ಅಂತ ಹೇಳಿದಾಗ ಪ್ರಿಪೇರ್ ಆದರೂ ಕೂಡ ಇವಾಗ ಆನ್ ಸ್ಪಾಟ್ ಲೈವ್ ಒಂದು ಎಕ್ಸ್ಟ್ರಾ ಇಮಿಡಿಯೇಟ್ ಒಂದು ಸುದ್ದಿ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು ಡೆತ್ ಆದರು, ಮೈನ್ ಇಂಪಾರ್ಟೆಂಟ್ VIP ಆಗಿರ್ಬೋದು, ಯಾರೋ ಒಬ್ಬರು, ಅವ್ರು ಹಿಂದೆ ಎಲ್ಲ ಏನೆಲ್ಲ ಮಾಡಿದರು, ಅವ್ರು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಇರ್ಬೋದು, ಅದನ್ನೆಲ್ಲ ಎತ್ಕೊಬೇಕು. ಆ ವಿಷಯದ ಅಗಾಧವಾದ ಜ್ಞಾನ ನಿಮ್ಮಲ್ಲಿರಬೇಕು.
ಇರಬೇಕು. ಬಟ್ ಸಿ ನನ್ನ ಅನುಭವಕ್ಕೆ ಅದು ತುಂಬ ದೊಡ್ಡ ಟಾಸ್ಕ್ ಆಗಲಿಕ್ಕಿಲ್ಲ.
ಹ್ಞೂ
ಈಗ ನ್ಯೂಸ್ ಆ್ಯಂಕರಿಂಗ್ ಸ್ಟಾರ್ಟ್ ಮಾಡಿದವ್ರಿಗೆ ಅವ್ರಿಗೆ ತುಂಬ ದೊಡ್ಡ ಟಾಸ್ಕ್ ಅದು ಕಷ್ಟ. ಬಟ್ ಅದಕ್ಕೆ ಅಂತಲೇ ಡೆಸ್ಕ್ ಇರೋದು ನೋಡಿ, ಇವರೆಲ್ಲ ಅದೇ ಕೆಲಸ ಮಾಡೋದು. ಸೊ ಪಟ್ ಪಟ್ ಅಂತ ಈಗಂತೂ ತುಂಬ ಈಸಿ. ನಾನು ನೀವು ಗೂಗಲ್ ಮಾಡಿದ್ರೆ, ಈಗ ಪುನೀತ್ ರಾಜ್ಕುಮಾರ್ ಸರ್ ತೀರ್ಕೊಂಡ್ರು, ಅವ್ರು ತೀರ್ಕೊಂಡಿದ್ದು ದೊಡ್ಡ ಶಾಕ್ ಬಿಡಿ. ನಾನಂತೂ ಲೈವ್ಗೆ ಬಂದಿಲ್ಲ. ನಾನು I said no, I will not come, ನಂಗೆ ಆಗಲ್ಲ ಲೈವ್ ಮಾಡೋಕ್ಕೆ, ಲೈವಲ್ಲಿ ಅಳೋದು ಎಲ್ಲ ನನ್ನ ಕೈಯಲ್ಲಿ ಆಗೋದಿಲ್ಲ, ನಾನು ಬರಲ್ಲ ಅಂತ I said, ನಾನು ಬರಲ್ಲ ಅಂತಲೇ ಹೇಳಿದೆ.
okay.
ಸೊ ಈ ಥರ ಪುನೀತ್ ರಾಜ್ಕುಮಾರ್ ಅವ್ರು ತೀರ್ಕೊಂಡಾಗ ಮೊದಲಾಗಿದ್ದರೆ ಅವ್ರು ಎಷ್ಟು ಸಿನಿಮಾ ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನು ಕಷ್ಟ ಆಗೋದು. ಈ ಗೂಗಲ್ ಇರೋದ್ರಿಂದ ನೀವು ಮೊಬೈಲಲ್ಲೇ ಅಲ್ಲೇ ನೋಡ್ಕೋಬೋದು ಅಥವಾ ಇದರಲ್ಲಿ ನೋಡ್ಕೋಬೋದು.
ಓಕೆ.
ಬಟ್ ಡೆಫಿನೆಟ್ಲಿ ನಾನು ಹೇಳ್ತೀನಿ, ಆದರೆ ಆ ಪುನೀತ್ ರಾಜ್ಕುಮಾರ್ ಸರ್ ಅಂತ ಸುದ್ದಿ ನನಗಂತೂ ಜೀವನದಲ್ಲಿ ಬೇಡ. ಅದು ನಾನು ನನ್ನ ಮನೆಯಲ್ಲಿದ್ದೆ, ಬಟ್ ಗೊತ್ತಾದ ತಕ್ಷಣ ನಂಗೆ ತುಂಬ ಕಾಲ್ ಮಾಡಿದರು. ನಾನು BTVಯಲ್ಲಿದ್ದೆ ಅವಾಗ.
ಹ್ಞೂ ಹ್ಞೂ.
I said no, I will not come, ನಾನು ಮಾಡಲ್ಲ ಆ ಸುದ್ದಿನ.
ಓಕೆ. ಅಂದರೆ ನೀವು ಪರ್ಸ್ನಲಿ ಕನೆಕ್ಟ್ ಇದ್ರಾ?
ಪರ್ಸ್ನಲಿ ಕನೆಕ್ಷನ್ ಅಂತ ಅಲ್ಲ, ಅದು ನೋಡಿ, ನೀವು ಗೊತ್ತಿಲ್ಲದೆ ಇರೋರು, ನೀವು ಮಾತಾಡಿಸ್ತಾ ಇರೋರು ಒಬ್ಬ ಥರ್ಡ್ ಪರ್ಸನ್ ಹೋಗಿ ಕೇಳಿ ಪುನೀತ್ ರಾಜ್ಕುಮಾರ್ ಅಂದರೆ ಕೈ ಮುಗಿತಾರೆ.
ಓಕೆ.
ಅದು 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 ಒಂದು ಒಂದು ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಅದಕ್ಕೆ ವಾಕ್ಯಗಳಿಲ್ಲ, ಅದಕ್ಕೆ ನಿಮಗೆ ಸಪ್ರೇಟ್ ಆದಂತಹ ಒಂದು ಕನೆಕ್ಷನ್ ಬೇಕಾಗಿಲ್ಲ, ಅವ್ರ ಜೊತೆ ಒಡನಾಟ ಬೇಕಾಗಿಲ್ಲ.
ಹ್ಞೂ ಹ್ಞೂ.
ಬಟ್ ನಾನು ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ, ಮಾತಾಡ್ಸಿದ್ದೀನಿ. ಸಚ್ ಸಿ ಹೆಂಗೆ ಅಂದರೆ ಪುನೀತ್ ರಾಜ್ಕುಮಾರು ಭಾಳ ಸರಿ ನಾವು ನನಗೆ ಒಂದು ಒಳ್ಳೆ ಇಂಟ್ರಡಕ್ಷನ್ ಕೊಡೋಕ್ಕೆ ಇಷ್ಟ. ಏನೇ ಆಗಲಿ ಸ್ಟಾರ್ಟಿಂಗಲ್ಲಿ ಒಂದು ತುಂಬ ಒಳ್ಳೆ ಇಂಟ್ರಡಕ್ಷನ್ ಕೊಡ್ಬೇಕನ್ನೋದು ಮೊದಲಿಂದ ನನಗೆ ಆಸೆ. ಅದಕ್ಕೆ ನಾನು ತುಂಬ ಪ್ರಿಪೇರ್ ಆಗ್ತೀನಿ. ನೋಡಿ, ಪುನೀತ್ ರಾಜ್ಕುಮಾರ್ ಅವರೇ ಬರ್ತಾ ಇದ್ದಾರೆ ಅಲ್ಲ ಅಲ್ಲ.
ಓಕೆ. ಹಾಂ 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 ಓಕೆ.
ಆಮೇಲೆ ಇಂಟ್ರೊಡಕ್ಷನ್ ಕೊಟ್ಟಾಗ ಭಾಳ ಜನ ಸೆಲೆಬ್ರಿಟೀಸು ಏನೋ ಅನ್ನಲ್ಲ, ತುಂಬ ಚೆನ್ನಾಗಿದ್ರು ಕೂಡ ಮಾಡ್ತಾರೆ, ಅಂದರೆ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ, but I don't know, react ಮಾಡಲ್ಲ ಜಾಸ್ತಿ.
ಮೇಡಮ್ ಸ್ವಲ್ಪ
ಬಟ್ ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದು ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ಟೆ. ಯುವರತ್ನ ಸಿನಿಮಾ ರಿಲೀಸ್ ಆಗಿತ್ತು. ಯೂಶಲಿ ನಾನು ಸಿನಿಮಾ ಪ್ರೋಗ್ರಾಮ್ಸ್ ಮಾಡಲ್ಲ, ಪಾಲಿಟಿಕ್ಸು ಅದು ಇದು ಮಾಡ್ತೀನಿ. ಬಟ್ ಅವತ್ತು ನಮ್ಮ BTV MD Kumar sir, ಹೇ ನೀನು ಮಾಡಮ್ಮ, ನೀನು ಮಾಡಮ್ಮ, ನೀನು ಮಾಡು, ಪುನೀತ್ ರಾಜ್ಕುಮಾರ್ದು, ಪುನೀತ್ ರಾಜ್ಕುಮಾರ್ ನೀನು ಮಾಡು ಅಂತ. ಸರಿ ಅಂತ ಎಲ್ಲ ಪ್ರಿಪೇರ್ ಆಗಿ ಒಂದು ಓಪ್ನಿಂಗ್ ಕೊಟ್ಟು, ಓಪ್ನಿಂಗ್ ಕೊಟ್ಟ ತಕ್ಷಣ ಪುನೀತ್ ರಾಜ್ಕುಮಾರ್ ಅವರು ಎಷ್ಟು ಥ್ರಿಲ್ ಆದ್ರು ಅಂದ್ರೆ, ವಾ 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 ವಾ, ಎಷ್ಟು ಚಂದ ಇದು ಕೊಟ್ರಿ, ನಿಜವಾಗ್ಲೂ ಮಾ ಸರಸ್ವತಿ ನಿನ್ನ ನಾಲ್ಗೆಲ್ಲೇ ಇದ್ದಾರೆ ಅಂತ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಗೊತ್ತಾ.
ಅದು ಬೇಕಾಗಿರುತ್ತೆ. ವಾವ್!
ನನ್ಗೆ ಎಷ್ಟು ಖುಷಿ ಆಯಿತು ಅಂದರೆ, ವಾವ್, ನೀವು ನೋಡಿ ನಮ್ಮ ಈ ಪ್ರತಿಭೆನ ಎಷ್ಟು ಚಂದ ಅವರು ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ, ಹೊಗಳ್ತಾರೆ.
ದೊಡ್ಡ ಸ್ಟಾರ್.
So that is the difference.
ಅಂದರೆ ಅದೊಂದು ರೀತಿಯಾಗಿ ನಮಗೆ ಕೆಲಸ ಮಾಡಲಿಕ್ಕೆ ಮೋಟಿವ್ ಆಗುತ್ತೆ.
Yeah, so that interview is one of the best interview, because ಅದಾದ ಸ್ವಲ್ಪ ದಿನಕ್ಕೇ ಪುನೀತ್ ರಾಜ್ಕುಮಾರ್ ಅವ್ರು ಆ ಇಂಟರ್ವ್ಯೂ ನಾನು ಮಾಡಲ್ಲ ಅಂತಿದ್ದೆ, ನಾನು ಮಾಡಲ್ಲ, ನಂಗೆ ಸಿನಿಮಾ ಗೊತ್ತಿಲ್ಲ, ನಂಗೆ ಯಾಕೆ ಸಿನಿಮಾಗೆಲ್ಲ ಕಳಿಸ್ತೀರಿ, ನಾ ಮಾಡಲ್ಲ ಅಂತೆಲ್ಲ ಫುಲ್ ಹಠ ಮಾಡಿದ್ದೆ.
ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ.
ಬಟ್ ಆಫ್ಟರ್ that S, ನನಗೊಂದು ಮೆಮೊರಿ ಅಟ್ಲೀಸ್ಟ್ ಈಗ ನೋಡಿ ಒಂದು ಸ್ಟೇಟಸ್ ಹಾಕೋಕ್ಕಾದ್ರೂ ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಒಂದು ಫೋಟೋ ಹಾಕೋದಕ್ಕಾದ್ರೂ ಒಂದು ಅವಕಾಶ ಸಿಕ್ತಲ್ಲ ಅಂತ.
Okay,
Such a wonderful person. ಅದೇ ಅವರು ಮನುಷ್ಯ ಅಲ್ಲ ದೇವರು ಅಂತಾರಲ್ಲ, ಅದು ನಿಜ.
ನೀವು ಪದೇ ಪದೇ ಯಾವ್ದಾದ್ರು ಒಂದು VIPನ ಇಂಟರ್ವ್ಯೂ ಮಾಡಿದ್ರಂದ್ರೆ ಅದು ಯಾರು? ಪದೇ ಪದೇ ರಾಜಕಾರಣಿ ಆಗಿರ್ಬೋದು, ಅಥವಾ ಯಾವ್ದಾದ್ರು ಸಂಘ ಸಂಸ್ಥೆಯಲ್ಲಿ ಇರೋರಾಗಿರ್ಬೋದು, ಅಥವಾ ಸಿನಿಮಾ ಸೆಲೆಬ್ರಿಟೀಸ್ ಆಗಿರೋರು, ಪದೇ ಪದೇ ಹೈಯೆಸ್ಟ್ ಅವ್ರನ್ನ ತುಂಬ ಸಲ ಇಂಟರ್ವ್ಯೂ ಮಾಡ್ತೀನಿ.
ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಇವರೆಲ್ಲ ಭಾಳ ಸರಿ ಅಂದರೆ ನನ್ನ ಇದರಲ್ಲಿ ಜಾಸ್ತಿ CM ಆದವರಲ್ಲ ಅವರು. ಸೊ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಜಾಸ್ತಿ ಇಂಟರ್ವ್ಯೂ ಮಾಡಿದ್ದೀನಿ. ಸಿದ್ದರಾಮಯ್ಯನವ್ರದ್ದು ಮಾಡಿದ್ದೀನಿ, ಜಾಸ್ತಿ ಇಲ್ಲ. ಅವರು ಒಂದು ಮೂರು ಇಂಟರ್ವ್ಯೂ ಮಾಡಿರಬೇಕು.
ಓಕೆ
ಬಟ್ ಕುಮಾರಸ್ವಾಮಿ ಅವ್ರದ್ದು ಜಾಸ್ತಿ ಮಾಡಿದ್ದೀನಿ, ಯಡಿಯೂರಪ್ಪ ಅವ್ರದ್ದು ಜಾಸ್ತಿ ಮಾಡಿದ್ದೀನಿ.
ಮೇಡಮ್, ಹೇಗೆ ಮೇಡಮ್ ಇವಾಗ ಒಂದು ಯಾವ್ದಾದ್ರು ಒಂದು ಟಾಪಿಕ್ ಪೊಲಿಟಿಕಲ್ ಇಶ್ಯೂಸ್ ಯಾವಾಗಲೂ ಪರವಾಗಿ ಮಾತಾಡೋಕ್ಕಾಗಲ್ಲ, ಯಾವಾಗಲೂ ವಿರೋಧವಾಗಿ ಮಾತಾಡೋಕ್ಕಾಗಲ್ಲ.
ಹಾಂ,
ಆಸ್ ಪ್ರೆಸೆಂಟ್ ಹೇಗಿರುತ್ತೆ ಆ ವಿಷಯಗಳನ್ನ ಮಾತಾಡಬೇಕಾಗಿರುತ್ತೆ. ಕಳೆದ ಸಲ ಬಂದಾಗ ಅವ್ರು ವಿರುದ್ಧವಾಗಿ ಮಾತಾಡಿರ್ತಾರೆ, ಯಾಕೆಂದರೆ ಅವರೊಂದು ಯೋಜನೆಗಳನ್ನ ಸಫಲವಾಗಿ ತಂದಿರಲ್ಲ. ಈ ಸಲ ಮತ್ತೆ ಅವ್ರನ್ನ ಗೆಸ್ಟನ್ನ ನೀವು ಕರಿಬೇಕಾಗಿರುತ್ತೆ, ಹೇಗೆ ಅವರೆಲ್ಲ ರಿಯಾಕ್ಟ್ ಮಾಡ್ತಾರೆ?
ಈಗ ಕೆಲವೊಬ್ರು ಪರ್ಸ್ನಲ್ ಆಗಿ ತಗೊಳ್ತಾರೆ, ಕೆಲವೊಬ್ರು ತುಂಬ ತುಂಬ ನುರಿತ ರಾಜಕಾರಣಿ ಆದರೆ ಅದನ್ನು ಪರ್ಸ್ನಲ್ ಆಗಿ ತಗೊಳ್ಳೋದಿಲ್ಲ. They know. ಯಾಕಂದರೆ ಒಬ್ಬ ಪತ್ರಕರ್ತ, ಈಗ ಯಾರಾದರೂ ಪತ್ರಕರ್ತ ತನ್ನನ್ನು ಹೊಗಳ್ತಾ ಇದ್ದಾನೆ ಅಂದರೆ ಡೆಫಿನೆಟ್ಲಿ ಆ ರಾಜಕಾರಣಿ ಯೋಚನೆ ಮಾಡ್ತಿರ್ತಾನೆ, ಇವನು ನಾಳೆ ನನ್ನ ಹತ್ರ ಏನೋ ಕೆಲಸ ಇದೆ ಅದಕ್ಕೆ ಮಸ್ಕ ಹೊಡಿತಾ ಇದ್ದಾನೆ ಅಂತ,
ಅವ್ರೇನು ದಡ್ರಲ್ಲ,
ಅಥವಾ ತೀರಾ ಬೈತಾ ಇದ್ದಾನೆ ಅಂತಂದರೆ ಮೋಸ್ಟ್ಲಿ ಇವನೇನೋ ಇವನಿಗೇನೋ ಬೇರೆ ಇದೆ ಇವನ ಐಡಿಯಾಲಜಿ, ಅಥವಾ ಈತ ಬೇರೆ ಯಾರಿಗೋ ಸಲಾಮ್ ಹೊಡಿಯೋದಕ್ಕೆ ನನ್ನನ್ನು ಇಲ್ಲಿ ಬೈತಾ ಇದ್ದಾನೆ, ಅಥವಾ ನನ್ನನ್ನು ತೀರಾ ಅಂದರೆ ತೀರಾ ನನ್ನ ಅಲ್ಲಗಳಿತಾ ಇದ್ದಾನೆ ಅನ್ನೋ ಥರದಲ್ಲಿ ಪೊಲಿಟಿಷಿಯನ್ಸು ಗೆಸ್ ಮಾಡಿಬಿಡ್ತಾರೆ, ನುರಿತ ರಾಜಕಾರಣಿ.
ಅಲ್ಲಾಗೆಳೀತಾ ಇದ್ದಾರೆ.
ಅದು ಬಿಟ್ಬಿಟ್ಟು ಒಂಥರ ಬರೀ ಧರ್ಮ ಜಾತಿ ಹಾಗೆ ಹಿಂಗೆ ಅಂತ ಬರ್ತಾರಲ್ಲ, ಅವರು ಏನಂದ್ರೂ ನಿಮ್ಮನ್ನ ತೆಗಳ್ತಾರೆ, ಏನಂದ್ರೂ ಕೊಂಕು ಹುಡುಕ್ತಾರೆ. ಅಂಥವ್ರು ತೊಗೊಂಡು ನಾವೇನು ಮಾಡೋಣ, ನಮ್ಮ ಕೆಲಸ ನಾವು ಮಾಡೋದಷ್ಟೆ.
ಓಕೆ, ಆ ಥರದವರು ಇದ್ದಾರೆ.
ಇರ್ತಾರೆ, ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ.
ಓಕೆ,
ಬಟ್ ನಮ್ಮ ಕರ್ನಾಟಕದ ಪಾಲಿಟಿಷಿಯನ್ಸ್ ಆ ಥರ ಅಲ್ಲ, ತೀರಾ ಹಾಗೆತನ ಅದು ಇದು ಆ ಥರದ ಏನಿಲ್ಲ.
ಏನಿಲ್ಲ.
ನಮ್ಮ ರಾಜಕಾರಣಿಗಳು ತುಂಬ ಒಳ್ಳೆಯವರು.
ಓಕೆ, ಅಲ್ಲ, ಕಳೆದ ಸಲ ಎಪಿಸೋಡಲ್ಲಿ ನೀವಾಗಿರ್ಬೋದು, ಕಳೆದ ಸಲ ಅವ್ರು ಬಂದಾಗ ಎಷ್ಟೇ ಚರ್ಚೆಗಳು ಮಾತಾಡಿದ್ರು ಅವ್ರ ಅಪೋಸಿಟ್
ನಾನು ಆಮೇಲೆ ಎಲ್ಲ ಮಾತಾಡಿದ್ಮೇಲೆ ನಾನು ತುಂಬ ಹಂಬಲ ಆಗ್ಬಿಡ್ತೀನಿ, ಸಾರ್ ನೋಡಿ ಸರ್, ಹಾಗೆ ಸರ್, ಹಿಂಗೆ ಸರ್, ಅದು ಸರ್, ಇದು ಸರ್ ಮಾಡಿಬಿಡ್ತೀನಿ.
ಕಾಮ್ ಮಾಡಿಬಿಡ್ತೀರಿ. ಓಕೆ
ಆಮೇಲೆ ಅವ್ರಿಗೂ ಗೊತ್ತು ನಾವೇನು ತುಂಬ ಏನು ನಮ್ಮ ಪರ್ಸ್ನಲ್ ಇಂಟ್ರೆಸ್ಟ್ ಏನಿರುತ್ತೆ ಹೇಳಿ, ನಾವೇನು ಅವ್ರ ಹತ್ರ ಮನೆ ತಗೋಬೇಕಾ ಇನ್ನೊಂದು ತಗೋಬೇಕಾ. ಸೊ ಜನರ ಪ್ರಶ್ನೆಗಳನ್ನೇ ಕೇಳೋದು. ಸೊ ಯಾವಾಗಲೂ ಕೂಡ ಈಗ ವಿರೋಧ ಪಕ್ಷದಲ್ಲಿ ಇರ್ತಾರಲ್ಲ, ಅವ್ರು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, because ಜನ ಅವ್ರನ್ನ ವಿರೋಧ ಪಕ್ಷದಲ್ಲಿ ಕೂರಿಸಿರ್ತಾರೆ. ಆಡಳಿತ ಪಕ್ಷದಲ್ಲಿ ಇರೋರೇ ಆ್ಯಕ್ಚುಲಿ ಎಲ್ಲ ಏನು ಮಾಡಿದ್ರೆ ಅವರೇ ಮಾಡಬೇಕು. ಕೆಲವೊಂದು ಒಳ್ಳೇದು ಮಾಡ್ಬೋದು, ಕೆಲವೊಂದು ಕೆಟ್ಟದ್ದು ಮಾಡ್ಬೋದು. ಕೆಟ್ಟದ್ದು ಮಾಡಿದಾಗ ಕೆಟ್ಟದು ಅಂತ ಹೇಳ್ತೀವಿ, ಒಳ್ಳೇದು ಮಾಡಿದಾಗ ಒಳ್ಳೇದು ಅಂತ ಹೇಳ್ತೀವಿ.
ಓಕೆ.
ಹಂಗಂತ ನೀನು ವಿರೋಧ ಪಕ್ಷದಲ್ಲಿ ಇರೋರ್ನ ಕೂತಿರೋರ್ನ ಬೈಯಲ್ಲ ಅಂದರೆ ಅವ್ರು ವಿರೋಧ ಪಕ್ಷದಲ್ಲಿ ಕೂತಿರ್ತಾರೆ, ಅವ್ರು ಏನೂ ಮಾಡೋಕ್ಕಾಗಲ್ಲ. ನೀವು ಮಾಡೋರ್ನೇ ತಾನೇ ಸರಿ ತಪ್ಪು ಹೇಳೋಕ್ಕೆ ಸಾಧ್ಯ. ಹಾಗೆ ಕಳೆದ ಬಾರಿ BJP government ಇತ್ತು, ಅವರು ತಪ್ಪು ಒಪ್ಪುಗಳನ್ನು ಹೇಳಿದ್ದು. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಾಳೆ ಲಾಂಚ್ ಆದ ತಕ್ಷಣ ಹೇಳ್ತೀವಿ. ಏನು ಗ್ಯಾರಂಟಿ ನ್ಯೂಸ್ ಅಂತ ಇಟ್ಕೊಂಡ ತಕ್ಷಣ ನಾವೇನು ಕಾಂಗ್ರೆಸ್ ಪರ ಮಾತಾಡೋಕ್ಕಾಗುತ್ತೆ?